Hi hello friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಸೊ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಫುಲ್ಲು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾನು ಏನು ಸ್ಪೆಷಲ್ ವಿಡಿಯೋ ತೊಗೊಂಬಂದಿದ್ದೀನಿ ಅಂದರೆ, ಇವತ್ತು ನಾನು ಮುತ್ತಿನ ಹಾರಗಳು, ಮುತ್ತಿನ ಓಲೆ ಜುಮ್ಕಿ, ಮುತ್ತಿನ ಓಲೆ, ಮುತ್ತಿನ ಆ್ಯಂಟಿಕ್ ನೆಕ್ಲೆಸ್ಸು, ಮುತ್ತಿನಿಂದ ಮಾಡಿರುವಂತಹ ಜ್ಯುವೆಲರ್ಸನ್ನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾದರೆ ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಪಂಚಲೋಹದಿಂದ ಮಾಡಿರುವ ಈ ಒಂದು ಮುತ್ತಿನ ಸರ ನಿಮಗೇನಾದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಇದರ ಸ್ಪೆಷಲ್ ಏನು ಅಂದರೆ, ಸೊ ಗ್ಯಾರಂಟಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಬಣ್ಣ ಹೋಗಲ್ಲ. ಸೊ ಫೈವ್ ಇಯರ್ ಗ್ಯಾರಂಟಿ ಕೊಡ್ತಾ ಇರುವಂತಹ ಈ ಮುತ್ತಿನ ಸರ ಪೆಂಡೆಂಟ್ ನೋಡ್ಬೋದು ನೀವು, ಫುಲ್ಲು ರೆಡ್ ಸ್ಟೋನು ಮತ್ತು ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ. ಮೇಯ್ನು ವೈಟ್ ಪರ್ಲಿ ತುಂಬ ಯೂಸ್ ಮಾಡಿರೋದ್ರಿಂದ ಇದಕ್ಕೆ ಮುತ್ತಿನ ಸರ ಅಂತ ಹೇಳ್ತೀವಿ ನಾವು. ಮುತ್ತಿನಿಂದ ಮಾಡಿರೋದು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಯಾಕಂದರೆ ಮುತ್ತಿನ ಸರ ವೈಟ್ ಪರ್ಲ್ ಆಗಿರೋದ್ರಿಂದ ಸೊ ವೈಟು ನಮ್ಮ ನಾವು ಹಾಕುವಂತಹ ನೆಕ್ಕಿಗೆ ತುಂಬ ಎದ್ದು ಕಾಣುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಸ್ಯಾರಿ ಮೇಲೆ ಔಟ್ಲುಕ್ ಇರುತ್ತೆ ಅಂದರೆ ಒಂದು ಸಲ ವೇರ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮುತ್ತಿನ ಸರದ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಸೊ ಯಾರು ಮುತ್ತಿನ ಸರ ಇನ್ನೂ ಪರ್ಚೇಸ್ ಮಾಡದೆ ಲಾಂಗ್ ಚೈನ್ ನೆಕ್ಲೆಸ್ ಇರೋರು ಕೂಡಲೇ ಒಂದು ಸಲ ಮುತ್ತಿನ ಸರನ ಪರ್ಚೇಸ್ ಮಾಡಿ, ಸೊ ವೇರ್ ಮಾಡಿ ನೋಡಿ. ಹಾಗಾದರೆ ನೀವೇನಾದರೂ ತೊಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ಒಂದು ಸಲ ನೀವು ಫೋನ್ ಮಾಡಿದ್ರೆ ಫುಲ್ಲು ಡೀಟೇಲ್ಸ ನೀವು ಆರಾಮಾಗಿ ಕಲೆಕ್ಟ್ ಮಾಡ್ಬೋದು. ಸೊ ಮುತ್ತಿನ ಸರನ ಪರ್ಚೇಸ್ ಮಾಡ್ಬೋದು. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ನೀವು ಇದ್ರ ಬಗ್ಗೆ ನಿಮಗೆ ನಾನು ಹೇಳೋದೇ ಬೇಕಿಲ್ಲ. ನಿಮಗೆ ಮುತ್ತಿನ ಓಲೆ ಜುಮ್ಕಿ ತುಂಬ ಜನಕ್ಕೆ ಗೊತ್ತಿರುತ್ತೆ. ಅದರಲ್ಲೂ ಸೊ ನಾನಾ ರೀತಿಯ ಡಿಸೈನ್ಸ್ ಇದೆ. ಇನ್ನು ದೊಡ್ಡ ಸೈಜು, ಚಿಕ್ಕ ಸೈಜು, ಜೇನುಗೂಡಾಗಿರ್ಬೋದು, ಅಂದರೆ ಅದರಲ್ಲೂ ಒಂದೊಂದು ಒಂದೊಂದು ಥರ ಹೆಸ್ರಲ್ಲಿ ಬಂದಿರುತ್ತೆ. ದಪ್ಪ, ಸಣ್ಣ, ಜುಮ್ಕಿ ದಪ್ಪ, ಈ ರೀತಿ ಎಲ್ಲ. ಅದು ನೀವು ನೋಡಿರ್ಬೋದು, ನಾನು ಮಾಟಿ ತೋರಿಸ್ತಾ ಇದ್ದೀನಿ, ಗೆಜ್ಜೆ ಮಾಟಿ. ಅದು ಸಹ ಮುತ್ತಿನಿಂದಲೇ ಮಾಡಿದ್ದಾರೆ. ಇಷ್ಟ ಆದರೆ ಒಂದು ಸಲ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಫೋನ್ ಮಾಡಿ ಸೊ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನಾನು ಈ ಒಂದು ಲಾಂಗ್ ಸರ ಇದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ, ಸೊ ಮೇಯ್ನಾಗಿ ನಾನು ವಾಟ್ಸಪ್ ನಂಬರ್ ಕೊಟ್ಬಿಟ್ಟಿದ್ದೀನಿ. ನಂಬರ್ಗೆ ಒಂದು ಸಲ ಕಲ್ ಕರೆ ಮಾಡಿ. Nine one six B I S hallmark ಸಹ ಹೇಳ್ತಾ ಇದ್ದೀವಿ. ನೀವು ನೋಡ್ಬೋದು, ಶ್ರೀ ಲಕ್ಷ್ಮೀ ಜ್ಯುವೆಲರ್ಸ್ ಕಾರ್ಕಳ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಆಗಿದೆ. ನೀವೇನಾದರೂ ಸೊ ಹದಿನೈದರಿಂದ ಇಪ್ಪತ್ತು ಗ್ರಾಮ್ಗೆ ನೀವು ಸೊ ಮಾಡಿಸ್ಕೊಬೇಕು ಅನ್ನೋರು ಮುತ್ತಿನ ಸರನ ಆರಾಮಾಗಿ ಎರಡೆಳೆ ರೂಪದಲ್ಲಿ ಸಿಗ್ತಾ ಇದೆ. ಪೆಂಡೆಂಟು ಏನು ಮೇಯ್ನ್ ಕಂಟೆಂಟು ಅಂದರೆ, ಸೊ ಇದು ಅಟ್ರಾಕ್ಟಿವ್ ಆಗಿ ಬಂದಿದೆ. ಪೆಂಡೆಂಟಲ್ಲೂ ಸಹ ಜೇಡ ವರ್ಕು ತುಂಬಾ ಮಾಡಿದ್ದು. ಸೊ ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪೆಂಡೆಂಟು ನೋಡಿ ನೀವು ಅಟ್ರ್ಯಾಕ್ಟಿವ್ ಆಗ್ತೀರಾ ಅಂದ್ಕೊತೀನಿ. ರೌಂಡ್ ಶೇಪಲ್ಲಿ ಮೂನ್ ಡಿಸೈನ್ಸಲ್ಲಿ ಬಂದಿರುವಂಥ ಈ ಪೆಂಡೆಂಟು ತುಂಬಾ ವೆರೈಟಿ ಕಲೆಕ್ಷನಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಶ್ರೀ ಲಕ್ಷ್ಮೀ ಜ್ಯುವೆಲರ್ಸ್ ಕಾರ್ಕಳ ಅವ್ರ ಕಡೆಯಿಂದ ಹೊಸದಾಗಿ ಬಂದಿರುವಂಥ ಸ್ಪೆಷಲ್ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ. Nine one B S I mark ಸಹ ಕೊಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು, ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಆ ಒಂದು ಮಾರ್ಕಿನ ಡಿಸೈನ್ಸು. ನೀವೇನಾದರೂ ಈ ರೀತಿಯ ಒಂದು ಮುತ್ತಿನ ಸರ ತೊಗೊಬೇಕು ಅಂದರೆ ಈ ಕೂಡಲೇ ನೀವೇನು ಮಾಡ್ತೀರಾ ಅಂದರೆ, ವಾಟ್ಸಪ್ ನಂಬರ್ ಕಾಣ್ತಾ ಇದೆಯಲ್ಲ, ಆ ನಂಬರ್ಗೆ ಒಂದು ಸಲ ನೀವು ವಾಟ್ಸಪ್ಪಲ್ಲಿ ಮೂಲಕ ಅವ್ರಿಗೆ ವಿಚಾರನ ತಿಳಿಸಿದ್ರೆ, ಸೊ ನಿಮಗೆ ಎಷ್ಟು ಗ್ರಾಮ್ಗೆ ನೀವು ಮಾಡಿಸ್ಕೊತೀವಿ ಅಂದರೆ ಅಷ್ಟು ಗ್ರಾಮ್ಗೆ ಅವರು ಸೊ ಮುತ್ತಿನ ಸರನ ಮಾಡಿಕೊಡ್ತಾರೆ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸೊ ನೋಡಿರ್ಬೋದು ಫ್ರೆಂಡ್ಸ್, ನೀವು ಈ ಒಂದು ಜ್ಯುವೆಲರ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿನ ನಾನು ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ತುಂಬ ಬ್ರೀಫಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಪರ್ಲ್ ಯೂಸ್ ಮಾಡಿ ಮಾಡಿರುವಂತಹ ಮುತ್ತಿನ ಸರ, ಅದರಲ್ಲೂ ವೈಟ್ ಪರ್ಲು ಪುಟ್ ಪುಟಾಣಿಯಾಗಿ ಬಂದಿರೋದು. ಸೊ ಮಧ್ಯದಲ್ಲಿ ಗೋಲ್ಡ್ ಹಾಕಿದರೆ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಮುತ್ತಿನ ಹಾರ ಈ ಹದಿನೈದು ಇಪ್ಪತ್ತು ಗ್ರಾಮು ಮಾ ಆಗಲ್ಲ, ಅಷ್ಟು ತುಂಬ ಜಾಸ್ತಿ ಆಗುತ್ತೆ. ಈಗಂತೂ ಚಿನ್ನದ ಬೆಲೆ ಜಾಸ್ತಿ ಆಗಿರೋರು ಸೊ ಇಂತಹ ಕಡಿಮೆ ಬಜೆಟ್ಟಿನ ಮುತ್ತಿನ ಸರ ತೊಗೊಬೋದು. ಏಳು ಗ್ರಾಮ್ಗೆ ಸಿಗುತ್ತೆ, ಎರಡು ಗ್ರಾಮ್ಗೂ ಸಿಗುತ್ತೆ. ಸೊ ಇಲ್ಲ ಆಗಲ್ಲ ಅನ್ನೋರು ಒನ್ ಗ್ರಾಮ್ ಗೋಲ್ಡಲ್ಲಿ ಈ ರೀತಿಯ ಒಂದು ಮುತ್ತಿನ ಸರನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬನ್ನಿ, ಅದೇ ಒಂದು ಮುತ್ತಿನ ಸರದಲ್ಲಿ ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಇದರಲ್ಲಿ ಪೆಂಡೆಂಟು ಏನಪ್ಪ ಅಂದರೆ ಒಂದು ಪಿಕಾಕ್ ಡಿಸೈನ್ಸಲ್ಲಿ ಬಂದಿದೆ ಪೆಂಡೆಂಟು. ಸೊ ಅಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಇದು ಮಣಿ ಸರದ ಟೈಪಲ್ಲಿ ಕೊಟ್ಟಿದ್ದಾರೆ. ಒಂದು ಆರು ಏಳು ಎಳೆ ರೂಪದಲ್ಲಿ ಮಣಿ ಸರ, ಅಂದರೆ ಪರ್ಲ್ನ ಯೂಸ್ ಮಾಡಿ not designs ಥರ ಕೊಟ್ಟು ಮಾಡಿರುವಂತಹ ಈ ಒಂದು ಮುತ್ತಿನ ದೊಡ್ಡದಾದ ಸರ. ಇಷ್ಟ ಆದರೆ ಒಂದು ಸಲ ಲೈಕ್ ಮಾಡಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಮುತ್ತಿನಿಂದ ಮಾಡಿರುವ ಮುತ್ತಿನ ಓಲೆ ಜುಮ್ಕೆ ಬಗ್ಗೆ ನೀವು ನೋಡಿರ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ಮುತ್ತಿನ ಓಲೆ ಜುಮ್ಕೆ. ಇದಕ್ಕೆ ಏನಪ್ಪ ಅಂದರೆ ಸೊ ಗೆಜ್ಜೆ ಮಾಟಿ ಕಾಂಬಿನೇಷನಲ್ಲಿ ಹಾಕ್ಕೊಂಡಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಮುತ್ತಿನ ಓಲೆ ಜುಮ್ಕೆಗೆ ಯಾವುದೇ ರೀತಿಯ ಮಾಟಿನ ನೀವು ಅಡ್ಯಾಪ್ಟ್ ಮಾಡ್ರೆ ಅಷ್ಟೇ ಮುದ್ದಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸು. ನೀವು ಮುತ್ತಿನ ಓಲೆ ಜುಮ್ಕೆ ಹತ್ತು ಗ್ರಾಮ್ ಹದಿನೈದು ಗ್ರಾಮ್ಗೆಲ್ಲ ಈ ರೀತಿಯ ಮುತ್ತಿನ ಓಲೆ ಜುಮ್ಕೆ ತೊಗೊಬೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ ಶಾಪಲ್ಲಿ. ಸೊ ಅದ್ರ ಜೊತೆಗೆ ಗೆಜ್ಜೆ ಮಾಟಿನೂ ಸಹ ಸಿಗುತ್ತೆ. ಸೊ ಐದು ಗ್ರಾಮ್ಗೆ ನಾಲ್ಕು ಗ್ರಾಮ್ಗೆಲ್ಲ ಗೆಜ್ಜೆ ಮಾಟಿನೂ ಸಹ ರೆಡಿ ಮಾಡಿ ಮುತ್ತಿನ ಓಲೆ ಜುಮ್ಕಿಗೆ ಅಟ್ಯಾಚ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಿಸೈನ್ಸಲ್ಲಿ ಏನು ಮಾತೇ ಆಡೋಂಗಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಒಂದು ನಂಬರ್ ಸಹ ನಾನು ಆ ಒಂದು ಡಿಸ್ಪ್ಲೇ ಬರ್ತಾ ಇದೆ, ನೀವು ನೋಡ್ಬೋದು ಆ ನಂಬರ್ನ. ಆ ನಂಬರ್ಗೆ ನೀವು ಒಂದು ಸಲ ಕರೆ ಮಾಡಿದ್ರೆ ಸೊ ಮುತ್ತಿನ ಓಲೆ ಜುಮ್ಕೆ ನಿಮಗೆ ಹತ್ತು ಗ್ರಾಮಿಗೆ ಬೇಕಾ, ಸೊ ಎಂಟು ಗ್ರಾಮಿಗೆ ಬೇಕಾ ಅನ್ನೋದನ್ನ ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಗಾಗುವಂತಹ ಗ್ರಾಮಲ್ಲೇ ಅವರು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಕೇವಲ ಸೊ ತುಂಬ ಒಂದು ಹದಿನೈದು ಇಪ್ಪತ್ತು ಸಾವಿರದೊಳಗೆ ಸಿಗುವಂತಹ ಗೆಜ್ಜೆ ಮಾಟಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಸಿಂಪಲ್ ಲೈಟ್ ವೆಯ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿನೂ ಪ್ಯೂರ್ ಕ್ವಾಲಿಟಿ ಅಂತ ಹೇಳೋದ್ರಲ್ಲಿ ಏನು ಇದೇ ಇಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಒಂದು ಸಲ ನೀವು ಈ ರೀತಿ ಒಂದು ಗೆಜ್ಜೆ ಮಾಟಿ ಮಾಡಿಸ್ಕೊಳ್ಳಿ. ಹಾಗೆ ಮುತ್ತಿನ ಓಲೆ ಜುಮ್ಕಿನ ಯಾರು ಇನ್ನೂ ತೊಗೊಂಡಿಲ್ಲ ಅಂದರೆ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ನಾನು ಏನಪ್ಪ ಮೇಯ್ನ್ ಕಂಟೆಂಟು ಅಂದರೆ, ಸೊ ತುಂಬ ಮುತ್ತಿನ ಓಲೆ ಜುಮ್ಕೆ ಕಡಿಮೆ ಆಗ್ತಾ ಇದೆ ಈಗ. ಯಾಕಂದರೆ ಆ್ಯಂಟಿಕ್ ಓಲೆ ಜುಮ್ಕೆ, ಆ್ಯಂಟಿಕ್ ಕಾಶ್ಮೀರಿ ಜುಮ್ಕೆ ಆಗಿರ್ಬೋದು, ಮತ್ತು ಅದರಲ್ಲಿ ವೆರೈಟಿ ಕಲೆಕ್ಷನ್ ಬರ್ತಾಯಿದೆ. ಅವನ್ನ ತೊಗೊಳ್ಳೋರು ಜಾಸ್ತಿ ಆಗೋ ಇರೋದ್ರಿಂದ ಮುತ್ತಿನ ಒಂದು ಓಲೆ ಜುಮ್ಕೆ ತೊಗೊಳ್ಳೋರು ಕಡಿಮೆ ಆಗಿದ್ದಾರೆ. ಅದಕ್ಕೋಸ್ಕರ ಕೂಡಲೇ ತೊಗೊಳ್ಳಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಮುತ್ತಿನ ಓಲೆ ಜುಮ್ಕೆ ತೊಗೊಂಬಂದೆ. ಇದು ಪಂಚಲೋಹದಿಂದ ಮಾಡಿರುವಂತಹ ಮುತ್ತಿನ ಓಲೆ ಜುಮ್ಕೆ. ನಾನೇ ಅವ್ರು ಹೇಳ್ತಾ ಇದ್ದಾರೆ, ಸೊ ತೌಸಂಡ್ ತ್ರೀ ಫಿಫ್ಟಿಗೆ ನಾನು ಫುಲ್ಲು ಕೊಡ್ತಾಯಿದ್ದೀನಿ, ಫುಲ್ ಸೆಟ್ಟು. ನೀವು ನೋಡ್ಬೋದು ಮುತ್ತಿನ ಓಲೆ ಜುಮ್ಕೆ ಮತ್ತು ಅದ್ರ ಗೆಜ್ಜೆ ಮಟ್ಟಿ ಎರಡೂ ಸಹ ಕೊಡ್ತಾ ಇದ್ದಾರೆ. ಕೇವಲ ಸಾವಿರದ ಮುನ್ನೂರ ಐವತ್ತಿಗೆ ಸಿಗುತ್ತೆ. ಇಷ್ಟ ಆದರೆ ಸೊ ಹೀಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಒಂದು ಸಲ ವಾಟ್ಸಪ್ ಮೂಲಕ ನೀವು ಮೆಸೇಜ್ ಮಾಡಿದ್ರೆ, ಸೊ ನಿಮ್ಮನೆಯ ಫುಲ್ ಅಡ್ರೆಸ್ ಕೊಟ್ಟರೆ ಸೊ ನಿಮ್ಮನೆ ಬಾಗಿಲಿಗೆ ಬಂದು ತಲುಪುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಕೇವಲ ಸಾವಿರದ ಮುನ್ನೂರೈವತ್ತು ರೂಪಾಯಿಗೆ ಪಂಚಲೋಹದಿಂದ ಮಾಡಿರುವಂಥ ಈ ಒಂದು ಮುತ್ತಿನ ಓಲೆ ಜುಮ್ಕೆ ಜೊತೆಗೆ ಗೆಜ್ಜೆ ಮಾಟಿ ಎರಡು ಸಿಗ್ತಾ ಇದೆ. ಕೂಡಲೇ ಒಂದು ಸಲ ನೀವು ವಾಟ್ಸಪ್ ಮಾಡಿ, ಎಲ್ಲೂ ಹೋಗಬೇಡಿ. ಸೊ ನಿಮ್ಮ ಕಣ್ಮುಂದೆನೇ ಸೊ ತುಂಬ ಒಳ್ಳೆಯ ಕಲೆಕ್ಷನ್ ಸಿಗ್ತಾ ಇದೆ ಅಂದರೆ ಈ ಕೂಡಲೇ ಪರ್ಚೇಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಕ್ವಾಲಿಟಿಲಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದಾರೆ. ತುಂಬ ಮುದ್ದಾಗಿರುವಂತಹ ಕಲೆಕ್ಷನ್ನು, ಪಿಂಕ್ ಮತ್ತು ವೈಟ್ ಪರ್ಲ್ ಯೂಸ್ ಮಾಡಿರೋದು. ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care.